ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮಾಜ್ಞೆಯಿಂದ ಹನುಮಂತನು ಮುಂದಾಗಿ ಹೊರಟು ಶೃಂಗಿಬೇರಪುರದಲ್ಲಿದ್ದ ಗುಹನಿಗೂ ನಂದಿಗ್ರಾಮದಲ್ಲಿದ್ದ ಭರತನಿಗೂ ರಾಮಾಗಮನ ವೃತ್ತಾಂತವನ್ನು ತಿಳಿಸಿದುದು ಎಂಬ 128ನೆಯ ಸರ್ಗಕ್ಕೆ ಸ್ವಾಗತ. ಇಷ್ಟರಲ್ಲಿ ಭರದ್ವಾಜಾಶ್ರಮದಲ್ಲಿದ್ದ ರಾಮನಿಗೆ ಅಯೋಧ್ಯೆಯ ಸ್ಮರಣ ಉಂಟಾಗಿ ಅವನ ಮನಸ್ಸಿಗೆ ಒಂದು ಚಿಂತೆಯು ಹುಟ್ಟಿತು. ಹಾಗೆಯೇ ತನ್ನಲ್ಲಿ ಸ್ವಲ್ಪ ಹೊತ್ತಿನವರೆಗೆ ಚಿಂತಿಸಿ ಆಮೇಲೆ ವಾನರೋತ್ತಮನಾದ ಹನುಮಂತನನ್ನು ಕುರಿತು ಹೇಳುವನು. ವಾಯುಪುತ್ರ, ನೀನು ಈಗಲೇ ಹೊರಟು ಮುಂದಾಗಿ ಹೋಗಿ ಅಯೋಧ್ಯೆಯಲ್ಲಿ ನಮ್ಮ ರಾಜಗೃಹದಲ್ಲಿ ನನ್ನ ತಾಯಿ ಮೊದಲಾದವರ ಕ್ಷೇಮವನ್ನು ವಿಚಾರಿಸಿ ತಿಳಿದುಕೊಳ್ಳುವವನಾಗು. ಮೊದಲು ಶೃಂಗಿಬೇರಪುರಕ್ಕೆ ಹೋಗಿ ಅಲ್ಲಿ ನಿಷಾದಾಧಿಪತಿಯಾದ ಗುಹನನ್ನು ನೋಡಿ ಅವನಿಗೆ ನನ್ನ ಮಾತಿನಿಂದ ನಮ್ಮೆಲ್ಲರ ಕ್ಷೇಮವನ್ನು ತಿಳಿಸು. ನಾನು ಇದುವರೆಗೆ ಅನೇಕ ಕಷ್ಟಗಳನ್ನು ದಾಟಿ ನಿಶ್ಚಿಂತನಾಗಿ ಆರೋಗ್ಯದಿಂದಲೂ ಕ್ಷೇಮದಿಂದಲೂ ಹಿಂತಿರುಗಿ ಬಂದುದನ್ನು ಕೇಳಿದೊಡನೆ ಆ ಗುಹನು ಬಹಳ ಸಂತೋಷ ಪಡುವನು. ಅವನು ನನಗೆ ಸರ್ವ ವಿಧದಲ್ಲಿಯೂ ಸಮಾನನೆನಿಸಿಕೊಂಡ ಪರಮಾಪ್ತನು. ಮೊದಲು ನೀನು ವ್ಯಾಧರಾಜನಾದ ಆ ಗುಹನನ್ನು ನೋಡಿದ ಪಕ್ಷದಲ್ಲಿ ಅವನು ನಿನಗೆ ಅಯೋಧ್ಯೆಗೆ ಹೋಗಬೇಕಾದ ದಾರಿಯನ್ನು, ಭರತ ವೃತ್ತಾಂತವನ್ನು ಸಂತೋಷದಿಂದ ತಿಳಿಸುವನು. ಆಮೇಲೆ ನೀನು ಅಲ್ಲಿಂದ ಹೊರಟು ಭರತನ ಬಳಿಗೆ ಹೋಗಿ ಅವನಿಗೂ ನನ್ನ ಮಾತಿನಿಂದ ನಮ್ಮ ಕ್ಷೇಮವನ್ನು ತಿಳಿಸಬೇಕು. ನಾನು ವನವಾಸವನ್ನು ಮುಗಿಸಿ ಪಿತೃವಾಕ್ಯ ಪರಿಪಾಲನವೆಂಬ ವ್ರತವನ್ನು ನಿರ್ವಹಿಸಿ ಸೀತಾ ಲಕ್ಷ್ಮಣರೊಡನೆ ಕ್ಷೇಮದಿಂದ ಹಿಂತಿರುಗಿ ಬಂದ ವೃತ್ತಾಂತವನ್ನು ಅವನಿಗೆ ತಿಳಿಸು. ಮತ್ತು ಬಲಾಢ್ಯನಾದ ರಾವಣನು ಹಿಂದೆ ಸೀತೆಯನ್ನು ಅಪಹರಿಸಿದ್ದನೆಂಬ ಸಂಗತಿಯನ್ನು, ನನಗೆ ಸುಗ್ರೀವನೊಡನೆ ಸ್ನೇಹ ಉಂಟಾದುದನ್ನು, ವಾಲಿವಧವನ್ನು, ಸೀತಾನ್ವೇಷಣಕ್ಕಾಗಿ ನೀನು ಅಪಾರವಾಗಿಯೂ ಅಕ್ಷೋಭವಾಗಿಯೂ ಇದ್ದ ನದೀಪತಿಯಾದ ಮಹಾಸಮುದ್ರವನ್ನು ದಾಟಿ ಸೀತೆಯನ್ನು ಕಂಡುಬಂದುದು, ನಾವೆಲ್ಲರೂ ಸಮುದ್ರದ ಕಡೆಗೆ ಪ್ರಯಾಣ ಮಾಡಿದುದು, ಸಮುದ್ರ ರಾಜನು ನನಗೆ ದರ್ಶನವನ್ನು ಕೊಟ್ಟುದು, ನಳನಿಂದ ಸೇತುವನ್ನು ಕಟ್ಟಿಸಿದುದು, ರಾವಣನನ್ನು ಕೊಂದುದು, ಬ್ರಹ್ಮೇಂದ್ರ ವರುಣರು ನನಗೆ ವರವನ್ನು ಕೊಟ್ಟುದು, ರುದ್ರಾನುಗ್ರಹದಿಂದ ನನಗೆ ನಮ್ಮ ತಂದೆಯಾದ ದಶರಥನ ದರ್ಶನವು ಲಭಿಸಿದುದು. ಈ ವೃತ್ತಾಂತಗಳೆಲ್ಲವನ್ನು ಅವನಿಗೆ ನೀನು ಕ್ರಮ, ಅಂದರೆ ಭರತನಿಗೆ ನೀನು ಕ್ರಮವಾಗಿ ವಿವರಿಸಿ ತಿಳಿಸು. ಎಲೈ ಸೌಮ್ಯನೇ, ಈಗ ನಾನು ರಾಕ್ಷಸ ರಾಜನಾದ ವಿಭೀಷಣನೊಡನೆಯೂ ವಾನರಾಧಿಪತಿಯಾದ ಸುಗ್ರೀವನೊಡನೆಯೂ ಇಲ್ಲಿ ಬಂದು, ಅಂದರೆ ಭರದ್ವಾಜಾಶ್ರಮಕ್ಕೆ ಬಂದು ಸೇರಿರುವ ಸಂಗತಿಯನ್ನು ಭರತನಿಗೆ ಹೇಳು.
ಈ ವೃತ್ತಾಂತವನ್ನು ಹೇಳಿದ ಮೇಲೆ ಆ ಭರತನ ಮುಖದಲ್ಲಿ ಯಾವ ಯಾವ ಇಂಗಿತ ಚೇಷ್ಟಾದಿಗಳು ಕಾಣುವವೋ ಅವೆಲ್ಲವನ್ನು ನೀನು ನಿನ್ನ ಬುದ್ಧಿಚಾತುರ್ಯದಿಂದ ಚೆನ್ನಾಗಿ ಗ್ರಹಿಸಿ ತಿಳಿದುಕೊಳ್ಳಬೇಕು. ನೀನು ಭರತನಿಗೆ ಇಲ್ಲಿನ ವೃತ್ತಾಂತಗಳನ್ನು ತಿಳಿಸುವಾಗ ನಿನ್ನಣ್ಣನಾದ ರಾಮನು ಅನೇಕ ಪ್ರಬಲ ಶತ್ರುಗಳನ್ನು ಜಯಿಸಿ ಅತ್ಯುತ್ತಮವಾದ ಕೀರ್ತಿಯನ್ನು ಪಡೆದು ಪೂರ್ಣಾಭೀಷ್ಟವನ್ನು ಹೊಂದಿ ಬಲವಂತರಾದ ಮಿತ್ರರೊಡನೆ ಸಮೀಪಿಸಿ ಬರುತ್ತಿರುವನು ಎಂದು ಹೇಳು. ಈ ಮಾತನ್ನು ಕೇಳಿದಾಗ ಅವನಿಗೆ ಉಂಟಾಗಬಹುದಾದ ಮುಖವರ್ಣದಿಂದಲೂ ಅವನ ನೋಟದಿಂದಲೂ ಅವನ ಮಾತಿನಿಂದಲೂ ಅವನ ಮನೋಭಾವಗಳನ್ನು ಚೆನ್ನಾಗಿ ಗ್ರಹಿಸಿ ಇದ್ದುದಿದ್ದಂತೆ ತಿಳಿದುಕೊಳ್ಳಬೇಕು. ಬೇಕು ಬೇಕಾದ ಭೋಗವಸ್ತುಗಳಿಂದ ಸಮೃದ್ಧವಾಗಿ ರಥ ಗಜ ತುರಗಗಳಿಂದ ತುಂಬಿ ಕುಲಪರಂಪರೆಯಾಗಿ ಬಂದ ರಾಜ್ಯವು ಎಂಥವರಿಗಾದರೂ ಮನಸ್ಸನ್ನು ಆಕರ್ಷಿಸದೆ ಬಿಡದು. ಹಾಗಿದ್ದರೂ ಒಂದು ವೇಳೆ ಹಿಂದೆ ಯಾವಾಗಲೂ ರಾಜ್ಯಭಾರವೆಂಬುದನ್ನೇ ಕಂಡರಿಯದವನು ಆ ಕಾರ್ಯಕ್ಕಾಗಿ ಭಯಪಟ್ಟು ಹಿಂಜರಿದಿದ್ದರೂ ಹಿಂಜರಿದಿರಬಹುದು. ಈಗ ಭರತನ ಸ್ಥಿತಿಯು ಹಾಗಲ್ಲ. ಕಳೆದ 14 ವರ್ಷಗಳಿಂದ ರಾಜ್ಯವನ್ನು ಅನುಭವಿಸಿ ನೋಡಿರುವನು. ಈ ದೀರ್ಘಕಾಲದ ಸಂಬಂಧದಿಂದ ಆ ಭರತನಿಗೆ ಇನ್ನೂ ತಾನೇ ರಾಜ್ಯವನ್ನಾಳಬೇಕೆಂಬ ಆಸೆಯಿದ್ದರೂ ಇರಬಹುದು. ಹಿಂದೆ ಅವನು ತನಗೆ ರಾಜ್ಯದಲ್ಲಿರುವ ನಿರಾಶೆಯನ್ನು ತೋರಿದ್ದರೂ ಈಗ ಅವನಿಗೆ ರಾಜ್ಯಾಭಿಲಾಷೆ ಇರುವುದಾಗಿ ಅವನ ಇಂಗಿತ ಚೇಷ್ಟಾದಿಗಳಿಂದ ತೋರಿಬಂದ ಪಕ್ಷದಲ್ಲಿ ಈ ಸಮಸ್ತ ರಾಜ್ಯವನ್ನು ಅವನೇ ಅನುಭವಿಸುತ್ತಿರಲಿ. ಮುಖ್ಯವಾಗಿ ನಮ್ಮ ರಘುಕುಲಕ್ಕೆ ಕೀರ್ತಿಯನ್ನು ತರುವಂತೆ ಯಾರಾದರೂ ರಾಜ್ಯವನ್ನಾಳಿದರೆ ಸರಿ. ಎಂದರೆ ಹಿಂದೆ ನನ್ನ ತಂದೆಯಾದ ದಶರಥನಿಗಂತೂ ನನ್ನ ಪಟ್ಟಾಭಿಷೇಕ ಸಂಭ್ರಮಗಳನ್ನು ಕಣ್ಣಾರೆ ನೋಡಿ ಸಂತೋಷಿಸುವುದಕ್ಕೆ ಇಲ್ಲದೆ ಹೋಯಿತು. ಈಗ ನಾನಾದರೂ ಭರತಾಭಿಷೇಕ ಮಹೋತ್ಸವದಿಂದ ಉಂಟಾದ ಸಂತೋಷವನ್ನು ತ್ರೈಲೋಕ್ಯವನ್ನು ಭರಿಸಬಲ್ಲ ರಘುಕುಲದಲ್ಲಿ ಹುಟ್ಟಿದವನಾದುದರಿಂದ ಈ ರಾಜ್ಯವನ್ನು ಭರಿಸಬಲ್ಲನೆಂಬುದರಲ್ಲಿ ಏನೂ ಸಂದೇಹವಿಲ್ಲ. ಆದುದರಿಂದ ಮೊದಲು ನೀನು ಹೋಗಿ ಈ ವೃತ್ತಾಂತವನ್ನು ತಿಳಿಸಿ ಅವನ ಬುದ್ಧಿಯನ್ನು ಅವನ ಮನೋನಿಶ್ಚಯವನ್ನು ತಿಳಿದುಕೊಂಡು ನಾವು ಇಲ್ಲಿಂದ ಹೊರಟು ಬಹಳ ದೂರಕ್ಕೆ ಬರುತ್ತಿದ್ದ ಪಕ್ಷದಲ್ಲಿ ನೀನು ಹಿಂತಿರುಗಿ ಬರಬೇಕಾದುದಿಲ್ಲ ಎಂದನು. ಹೀಗೆ ರಾಮನು ನಿಯಮಿಸಿದೊಡನೆ ಹನುಮಂತನು ಮನುಷ್ಯರೂಪವನ್ನು ಧರಿಸಿ ವೇಗದಿಂದ ಅಯೋಧ್ಯೆಯ ಕಡೆಗೆ ಹೊರಡುವುದಕ್ಕೆ ಸಿದ್ಧನಾದನು. ಸರ್ಪವನ್ನು ಹಿಡಿಯುವುದಕ್ಕಾಗಿ ವೇಗದಿಂದ ಹಾರುವ ಗರುತ್ಮಂತನಂತೆ ಆಗಲೇ ಆಕಾಶಕ್ಕೆ ಹಾರಿದನು. ವೀರ್ಯವಂತನಾದ ಆ ಹನುಮಂತನು ಆಕಾಶ ಮಾರ್ಗದಲ್ಲಿ ಹಾರಿ ಮಹಾ ಸರ್ಪಗಳಿಗೆ ನಿವಾಸ ಸ್ಥಾನವಾಗಿಯೂ ಮಂಗಳಕರವಾಗಿಯೂ ಇರುವ ಗಂಗಾ ಯಮುನೆಗಳ ಸಂಗಮ ಸ್ಥಾನವನ್ನು ನೋಡಿ ಗುಹನನ್ನು ಸಂಧಿಸಿ ಸಂತೋಷಪೂರ್ವಕವಾದ ಶುಭವಾಕ್ಯದಿಂದ, ಎಲೈ ಸೌಮ್ಯನೇ, ಸತ್ಯ ಪರಾಕ್ರಮನಾಗಿಯೂ ಕುಲ ತಿಲಕನಾಗಿಯೂ ಇರುವ ನಿನ್ನ ಮಿತ್ರನಾದ ರಾಮನು ಸೀತಾ ಲಕ್ಷ್ಮಣರೊಡನೆ ಹಿಂದೆ ಬರುತ್ತಿರುವನು. ನಿನಗೆ ತನ್ನ ಕ್ಷೇಮವನ್ನು ಹೇಳಿ ಕಳುಹಿಸಿರುವನು. ಭರದ್ವಾಜ ಮಹರ್ಷಿಯ ಆಜ್ಞೆಯಿಂದ ಈ ಪಂಚಮಿಯ ದಿನದ ರಾತ್ರಿಯನ್ನು ಆ ಆಶ್ರಮದಲ್ಲಿಯೇ ಕಳೆದು ನಾಳೆ ಬೆಳಗಾದ ಮೇಲೆ ಆ ಮಹರ್ಷಿಯ ಅನುಜ್ಞೆಯನ್ನು ಪಡೆದು ಹೊರಟು ಬರುವನು. ಶೀಘ್ರದಲ್ಲಿಯೇ ನೀನು ಅವನನ್ನು ನೋಡಬಹುದು ಎಂದನು. ಮಹಾ ತೇಜಸ್ವಿಯಾದ ಹನುಮಂತನು ಗುಹನಿಗೆ ಈ ಮಾತುಗಳನ್ನು ಹೇಳಿ ಶ್ರೀರಾಮಾಗಮನವನ್ನು ಭರತನಿಗೆ ತಿಳಿಸತಕ್ಕ ಮಹಾಭಾಗ್ಯವು ತನಗೆ ಲಭಿಸಿತೆಂಬ ಸಂತೋಷದಿಂದ ಪುಳಕಿತ ಗಾತ್ರನಾಗಿ ಅಲ್ಲಿದ್ದ ಪರ್ವತ ನದಿ ನದಾದಿಗಳ ರಾಮಣೀಯಕವನ್ನು ನೋಡುವುದರಲ್ಲಿಯೂ ಆಸೆಯನ್ನಿಡದೆ ಅತ್ಯಾತುರದಿಂದ ಮೇಲೆ ಹಾರಿ ಬರುತ್ತಿದ್ದನು. ಹೀಗೆ ಆ ಹನುಮಂತನು ಆಕಾಶ ಮಾರ್ಗದಿಂದ ಹಾರಿ ಬರುವಾಗ ದಾರಿಯಲ್ಲಿ ಮೊದಲು ಪರಶುರಾಮ ತೀರ್ಥವನ್ನು, ವಾಲುಕಿನಿ, ಗೋಮತಿ ಎಂಬ ನದಿಗಳನ್ನು, ಭಯಂಕರವಾದ ಸಾಲ ವೃಕ್ಷಗಳ ತೋಪನ್ನು, ಸಸ್ಯ ಸಮೃದ್ಧಗಳಾದ ಕೋಸಲ ಜನಪದಗಳನ್ನು, ಅಲ್ಲಿನ ಸಾವಿರಾರು ಪ್ರಜೆಗಳನ್ನು ನೋಡುತ್ತಾ ಬಂದನು. ಹೀಗೆ ವೇಗದಿಂದ ಬಹುದೂರವನ್ನು ದಾಟಿ ಕೊನೆಗೆ ನಂದಿ ಗ್ರಾಮದ ಸಮೀಪದಲ್ಲಿ ಪುಷ್ಪಿತಗಳಾದ ವೃಕ್ಷಗಳ ಸಾಲನ್ನು ಕಂಡನು. ಆ ತೋಪುಗಳಲ್ಲಿ ನಾನಾ ಕಡೆಗಳಲ್ಲಿಯೂ ಸ್ತ್ರೀ ಬಾಲ ವೃದ್ಧರು ಸಂತೋಷದಿಂದ ಸೇರಿ ವಿಹರಿಸುತ್ತಿದ್ದುದರಿಂದ ಆ ವೃಕ್ಷಗಳೆಲ್ಲವೂ ವಿಶೇಷ ಶೋಭಾತಿಶಯವನ್ನು ಹೊಂದಿ ಇಂದ್ರನ ನಂದನ ವನದಲ್ಲಿಯೂ ಕುಬೇರನ ಚೈತ್ರ ರಥೋದ್ಯಾನದಲ್ಲಿಯೂ ಬೆಳೆದಿರುವ ವೃಕ್ಷಗಳಂತೆ ಬೆಳಗುತ್ತಿದ್ದವು. ಅಯೋಧ್ಯೆಗೆ ಒಂದು ಹರದಾರಿಯ ದೂರದಲ್ಲಿದ್ದ ಆ ನಂದಿ ಗ್ರಾಮದ ಸಮೀಪವನ್ನು ಸೇರಿದೊಡನೆ ಹನುಮಂತನು ಅಲ್ಲಿ ತಾಪಸ ವೇಷದಿಂದ ಕೃಷ್ಣಾಜಿನವನ್ನು ನಾರುಮಡಿಯನ್ನು ಧರಿಸಿ ಜಡೆಯನ್ನು ಬೆಳೆಯ ಬಿಟ್ಟು ರಾಮನನ್ನು ಅಗಲಿದ ವ್ಯಸನದಿಂದ ಕೊರಗುತ್ತಾ ಕೇವಲ ಕೃಶನಾಗಿ ಆಶ್ರಮವಾಸಿಯಾಗಿದ್ದ ಭರತನನ್ನು ಕಂಡನು. ಮಹಾರಾಜಕುಮಾರನಾಗಿದ್ದರೂ ಆ ಭರತನು ತನ್ನಣ್ಣನನ್ನು ಅಗಲಿದ ದುಃಖದಿಂದ ಕೃಶನಾಗಿ ದೇಹ ಸಂಸ್ಕಾರವನ್ನು ಬಿಟ್ಟು ಕೊಳೆ ಮುಚ್ಚಿದ ಮೈಯುಳ್ಳವನಾಗಿ ಬಹಿರಿಂದ್ರಿಯಗಳನ್ನು ನಿಗ್ರಹಿಸಿ ಗಡ್ಡೆ ಗೆಣಸುಗಳನ್ನೇ ಆಹಾರವಾಗಿ ಗ್ರಹಿಸಿ ತಾಪಸ ವೃತ್ತಿಯಿಂದ ಧರ್ಮವನ್ನು ಆಚರಿಸುತ್ತಾ ಜಡೆಯನ್ನೆತ್ತಿ ಕಟ್ಟಿ ನಾರು ಮಡಿಯನ್ನುಟ್ಟು ಕೃಷ್ಣಾಜಿನವನ್ನು ಉತ್ತರೀಯವಾಗಿ ಮೇಲೆ ಹಾಕಿಕೊಂಡು ವಾಂಗ್ಯಮದಿಂದಲೂ ವಾಂಗ್ ನಿಯಮದಿಂದಲೂ ಮನೋನಿಯಮದಿಂದಲೂ ಆತ್ಮಧ್ಯಾನವನ್ನು ಮಾಡುತ್ತಾ ಬ್ರಹ್ಮ ಋಷಿಗಳಿಗೆ ಸಮಾನವಾದ ತೇಜಸ್ಸಿನಿಂದ ಬೆಳಗುತ್ತಿದ್ದನು. ಹಿಂದೆ ತನ್ನ ಅಣ್ಣನಾದ ರಾಮನು ತನಗೆ ಕೊಟ್ಟಿದ್ದ ಪಾದುಕೆಗಳನ್ನೇ ಮುಂದಿಟ್ಟುಕೊಂಡು ರಾಜ್ಯವನ್ನು ನಡೆಸುತ್ತಾ ಆಯಾ ವರ್ಣಾಶ್ರಮ ಧರ್ಮಗಳಿಗೆ ಲೋಪವಿಲ್ಲದೆ ನಾಲ್ಕು ವರ್ಣದವರಿಗೂ ಯಾವ ಭಯವೂ ಇಲ್ಲದಂತೆ ಧರ್ಮ ಪರಿಪಾಲನವನ್ನು ಮಾಡುತ್ತಿದ್ದನು.
ಶುದ್ಧಾತ್ಮರಾಗಿಯೂ ರಾಜ್ಯಭಾರದಲ್ಲಿ ಜಾಗರೂಕರಾಗಿಯೂ ಇರುವ ಮಂತ್ರಿಗಳು, ಪುರೋಹಿತರು, ಸೇನಾಪತಿಗಳು ಅವನನ್ನು ಸೇವಿಸುತ್ತಿದ್ದರು. ಮತ್ತು ಅವರು ರಾಜಕುಮಾರನಾದ ಆ ಭರತನು ಜಟಾವಲ್ಕಲಧಾರಿಯಾಗಿರುವುದನ್ನು ನೋಡಿ ತಾವು ಧರ್ಮವತ್ಸಲನಾದ ಆತನನ್ನು ಅನುಸರಿಸಿಯೇ ನಡೆಯಬೇಕೆಂಬುದಕ್ಕಾಗಿ ಭೋಗಾಪೇಕ್ಷೆಯನ್ನು ಬಿಟ್ಟು ಕಾಷಾಯವನ್ನು ಧರಿಸಿ ಅವನನ್ನು ಸೇವಿಸುತ್ತಿದ್ದರು. ಹೀಗೆ ಧರ್ಮಜ್ಞನಾದ ಭರತನು ದೇಹವನ್ನು ಧರಿಸಿದ ಬೇರೊಬ್ಬ ಧರ್ಮದೇವತೆಯೇ ಎಂಬಂತೆ ಕಾಣುತ್ತಾ ಶಾಸ್ತ್ರೋಕ್ತ ವಿಧಿಯಿಂದ ಅಗ್ನಿಕುಂಡವನ್ನು ಬೆಳೆಸಿ ಶುಚಿಯಾಗಿ ನಿಂತು ತನ್ನ ದೇಹವನ್ನು ಅದರಲ್ಲಿ ತ್ಯಜಿಸಬೇಕೆಂದು ಪ್ರಯತ್ನಿಸುತ್ತಿದ್ದುದನ್ನು ಹನುಮಂತನು ನೋಡಿದನು. ವಾಯುಪುತ್ರನಾದ ಹನುಮಂತನು ಹೀಗಿದ್ದ ಆ ಭರತನನ್ನು ಕಂಡೊಡನೆ ತಟ್ಟನೆ ಕೆಳಗಿಳಿದು ಅವನ ಮುಂದೆ ಬದ್ಧಾಂಜಲಿಯಾಗಿ ನಿಂತು, ರಾಜಕುಮಾರ, ದಂಡಕಾರಣ್ಯದಲ್ಲಿ ಜಟಾವಲ್ಕಲಗಳನ್ನು ಧರಿಸಿ ವಾಸ ಮಾಡುತ್ತಿದ್ದ ಯಾವನಿಗಾಗಿ ನೀನು ಇಷ್ಟು ದುಃಖಿಸುತ್ತಿರುವೆಯೋ ಆ ರಾಮನು ತನ್ನ ಕ್ಷೇಮವನ್ನು ನಿನಗೆ ತಿಳಿಸುವುದಕ್ಕಾಗಿ ನನ್ನನ್ನು ಕಳುಹಿಸಿರುವನು. ಈ ಪ್ರಿಯ ವೃತ್ತಾಂತವನ್ನು ತಿಳಿಸುವುದಕ್ಕಾಗಿಯೇ ನಾನು ಮುಂದಾಗಿ ಬಂದೆನು. ಇನ್ನು ನೀನು ಭಯಂಕರವಾದ ಈ ವ್ಯಸನವನ್ನು, ಅಂದರೆ ಅಗ್ನಿಯಲ್ಲಿ ತನ್ನ ದೇಹವನ್ನು ತ್ಯಜಿಸಿಬಿಡುವ ವ್ಯಸನವನ್ನು ಬಿಟ್ಟು ಬಿಡು. ಇನ್ನು ಮುಹೂರ್ತದಲ್ಲಿಯೇ ನೀನು ರಾಮನೊಡನೆ ಸೇರಬಹುದು. ಏಕೆಂದರೆ ಆ ವೇಳೆಗಾಗಲೇ ಚೈತ್ರ ಶುದ್ಧ ಪಂಚಮಿ, ಅಂದರೆ ರಾಮನು ಹೋಗಿ 14 ಸಂವತ್ಸರಗಳು ಕಳೆದು ಹೋಗಿತ್ತು. ಇನ್ನು ಮುಹೂರ್ತದಲ್ಲಿಯೇ ನೀನು ರಾಮನೊಡನೆ ಸೇರಬಹುದು. ನಿನ್ನಣ್ಣನಾದ ರಾಮನು ರಾವಣನನ್ನು ಕೊಂದು ಪ್ರಿಯಪತ್ನಿಯಾದ ಸೀತೆಯನ್ನು ಪಡೆದು ಕೃತಕೃತ್ಯನಾಗಿ ಬಲಾಢ್ಯರಾದ ತನ್ನ ಮಿತ್ರರೊಡಗೂಡಿ ಅದು ಅಲ್ಲಿ ಬರುತ್ತಿರುವನು. ಮಹಾ ತೇಜಸ್ವಿಯಾದ ಲಕ್ಷ್ಮಣನು ಅವನೊಡನೆ ಬರುತ್ತಿರುವನು. ಯಶಸ್ವಿಯಾದ ಸೀತೆಯು ಕೂಡ ಪೂರ್ಣ ಮನೋರಥಳಾಗಿ ಇಂದ್ರನೊಡಗೂಡಿದ ಶಚಿಯಂತೆ ರಾಮನ ಸಂಗಡವೇ ಬರುತ್ತಿರುವಳು ಎಂದನು. ಭ್ರಾತೃವತ್ಸಲನಾದ ಭರತನು ಹನುಮಂತನ ಬಾಯಿಂದ ಈ ಮಾತುಗಳನ್ನು ಕೇಳಿದೊಡನೆ ತನ್ನ ಮನಸ್ಸಂತೋಷವನ್ನು ತಡೆದು ನಿಲ್ಲಲಾರದೆ ಆ ಸಂತೋಷ ಪಾರವಶ್ಯದಿಂದ ಹಾಗೆಯೇ ಮೈಮರೆತು ಮೂರ್ಛಿತನಾಗಿ ಕೆಳಗೆ ಬಿದ್ದನು. ಮುಹೂರ್ತ ಮಾತ್ರದಲ್ಲಿಯೇ ತಿರುಗಿ ಚೇತರಿಸಿಕೊಂಡು ಮೇಲೆದ್ದು ತನಗೆ ಈ ಪ್ರಿಯವಾರ್ತೆಯನ್ನು ತಿಳಿಸಿದ ಹನುಮಂತನನ್ನು ಪ್ರೀತಿಯಿಂದ ಆಲಂಗಿಸಿ ತನಗೆ ಚಿರಕಾಲದಿಂದಿದ್ದ ಮನೋವ್ಯಥೆಯನ್ನು ನೀಗಿ ತನ್ನ ಕಣ್ಣುಗಳಿಂದ ಉಂಟಾದ ಆನಂದ ಬಾಷ್ಪಗಳಿಂದ ಅವನ ದೇಹವನ್ನು ನೆನೆಸುತ್ತಾ ಆತನನ್ನು ಕುರಿತು, ಎಲೆ ಸೌಮ್ಯನೇ, ನೀನು ಯಾರು? ನನ್ನಲ್ಲಿ ಇಷ್ಟೊಂದು ದಯೆಯನ್ನು ತೋರಿಸಿ ಈ ಪ್ರಿಯ ವೃತ್ತಾಂತವನ್ನು ತಿಳಿಸಿದ ನೀನು ದೇವತೆಯೋ ಅಥವಾ ಮನುಷ್ಯನೋ ತಿಳಿಯಲಿಲ್ಲ.
ಈ ಪ್ರಿಯವಾರ್ತೆಯನ್ನು ತಿಳಿಸಿದ ನಿನಗೆ ನಾನು ಯಾವ ಪ್ರತ್ಯುಪಕಾರವನ್ನು ಮಾಡಲಿ? ನೂರಾರು ಸಹಸ್ರ ಗೋವುಗಳನ್ನು, ಸರ್ವೋತ್ತಮಗಳಾದ ನೂರಾರು ಗ್ರಾಮಗಳನ್ನು, ಕುಂಡಲಾಲಂಕೃತರಾಗಿಯೂ ಸದಾಚಾರವುಳ್ಳವರಾಗಿಯೂ ಬಂಗಾರದಂತೆ ಮೈಯುಳ್ಳವರಾಗಿಯೂ ಅಂದವಾದ ತೊಡೆಗಳಿಂದಲೂ ಎಸಳಾದ ಮೂಗಿನಿಂದಲೂ ಚಂದ್ರಬಿಂಬಕ್ಕೆ ಎಣೆಯಾದ ಮುಖಗಳಿಂದಲೂ ಕೂಡಿದವರಾಗಿಯೂ ಕುಲದಲ್ಲಿಯೂ ಜಾತಿಯಲ್ಲಿಯೂ ಉತ್ತಮರಾಗಿಯೂ ಸರ್ವಾಲಂಕಾರ ಭೂಷಿತರಾಗಿಯೂ ಇರುವ 14 ಮಂದಿ ಕನ್ನಿಕೆಯರನ್ನು ಇದು ಈಗ ನಾನು ನಿನಗೆ ಪಾರಿತೋಷಿಕವಾಗಿ ಕೊಡುವೆನು ಎಂದನು. ಹೀಗೆ ರಾಜಕುಮಾರನಾದ ಭರತನು ಆಂಜನೇಯನ ಮುಖದಿಂದ ರಾಮಾಗಮನವೆಂಬ ಅತ್ಯಾಶ್ಚರ್ಯಕರವಾದ ಪ್ರಿಯ ವಾರ್ತೆಯನ್ನು ಕೇಳಿ ಪರಮ ಸಂತೋಷದಿಂದುಕ್ಕುತ್ತಾ ರಾಮನನ್ನು ನೋಡಬೇಕೆಂಬ ಮಹೋತ್ಸಾಹವುಳ್ಳವನಾಗಿ ಮೇಲೆ ಮೇಲೆ ಹೆಚ್ಚಿ ಬರುವ ಸಂತೋಷವನ್ನು ತಡೆಯಲಾರದೆ ತಿರುಗಿ ಹನುಮಂತನನ್ನು ಕೇಳುವನು. ಇಲ್ಲಿಗೆ 128ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.